ಮುಳಗುಂದ ಪಟ್ಟಣದ ದೇಶಪಾಂಡೆ ಮೈದಾನದಲ್ಲಿ ಮುಳಗುಂದ ಪ್ರೀಮಿಯರ್ ಲೀಗ್ ಫೈವ್ ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾದ ಕೃಷ್ಣಗೌಡ ಎಚ್ ಪಾಟೀಲ್ ಉದ್ಘಾಟಿಸಿ ಮಾತನಾಡಿ, ಈಗ ಸಾಮಾನ್ಯವಾಗಿ ಓಪನ್ ಟೂರ್ನಿಮೆಂಟ್ ಆಯೋಜನೆ ಮಾಡಿ ಅದರಲ್ಲಿ ಅವರವರ ಸ್ನೇಹಿತ ಆಟಗಾರರನ್ನ ಆಯ್ಕೆ ಮಾಡ್ಕೊಂಡು ಆಡ್ತಾರೆ. ಆದರೆ ಈ ಲೀಗ್ ಪಂದ್ಯದಲ್ಲಿ ಹಾಗಲ್ಲ. ಆಟಗಾರರನ್ನ ಗುರುತಿಸಿ ಬಿಡ್ ಮೂಲಕ ಆಟಗಾರರನ್ನ ಆಯ್ಕೆ ಮಾಡಿ ಆಯೋಜನೆ ಮಾಡೋದು ಆಟಗಾರನಿಗೆ ತನ್ನ ಪ್ರತಿಭೆಯನ್ನು ತೋರಿಸುವ ಉತ್ತಮ ವೇದಿಕೆಯಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮುಳಗುಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಸವರಾಜ ಸುಂಕಾಪುರ, ಪಟ್ಟಣ ಪಂಚಾಯತ್ ಸದಸ್ಯರಾದ ನಾಗರಾಜ್ ದೇಶಪಾಂಡೆ, ವಿಜಯ್ ಕುಮಾರ್ ನೀಲಗುಂದ, ಮುಳಗುಂದ ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಜ್ಜಪ್ಪ ಕುಗ್ಗಣ್ಣನವರ್, ಮುಖಂಡರಾದ ಮನ್ಸೂರ್ ಹಣಗಿ, ಅಶೋಕ್ ಶ್ರೀ ದಾವುದ ಜಮಲ, ಹೈದರಾಲಿ ಖವಾಸ, ಶ್ರೀ ಮುನ್ನಾ ಡಾಲಾಯತ್, ಮಂಜುನಾಥ ಶಿರಹಟ್ಟಿ, ಕಲಂದರ್ ಗಾಡಿ, ವೀರೇಂದ್ರ ಹುಲಿ, ಇಸ್ಮಾಯಿಲ್ ಕಾಗದ, ನಿಂಗರಾಜ್ ಲಕ್ಕುಂಡಿ, ಅನೇಕ ಕ್ರೀಡಾಭಿಮಾನಿಗಳು ಹಾಗೂ ಮುಖಂಡರು ಉಪಸ್ಥಿತರಿದ್ದರು. Veeresh Guggiri, N K S T V four, Mulagund.
ಟೂರ್ನಮೆಂಟ್ಸ್ಗಳನ್ನ ನಡೆಸ್ಬೇಕು. ಹಿಂಗೆ ಮಾಡಿದ್ರೆ ಯಾವ ರೀತಿ ಸ್ಪರ್ಧಾತ್ಮಕ ಅಂದ್ರೆ competitive environment, competitive sports environment ಏನು ಸೃಷ್ಟಿ ಆಗ್ತೈತಿ, ಅದ್ರಾಗ ನೀವೆಲ್ಲರೂ ಚಲೋ ಆಡಿ ನಿಮ್ಮ ಒಂದು ಕರಿಯರನ್ನ ನೀವು ಕ್ರಿಕೆಟ್ದಾಗ ಬೆಳೆಸ್ಬೇಕು ಅಂತಂದ್ರೆ, ಆಗ್ಬೇಕು ಅಂದ್ರೆ ಇಂಥ ಎನ್ವಿರಾನ್ಮೆಂಟ್ದಾಗನ ಆಡ್ಬೇಕು. ಈ ಓಪನ್ ಟೂರ್ನಮೆಂಟ್ಸ್ ನಾವೆಲ್ಲರೂ ಮಾಡ್ತಿರ್ತೀವಿ, ನೀವು ಹಲವಾರು ಕಡೆ ಭಾಗವಹಿಸ್ತಿರ್ತೀರಿ. ಅಲ್ಲೇ ನೀವು ಸ್ವಲ್ಪ ಗಮನ ಹರಿಸ್ರಿ.
चलो होता है। हाँ हाँ आया।
ನಾನು ಅಲ್ಲಿ ಕ್ಯಾಪ್ಟನ್ ಆದಂದ್ರೆ ಆ ಹನ್ನೊಂದು ಮಂದಿನೂ ನನ್ನ ಗೆಳೆಯರ ಬಳಗನೇ ಇರ್ತೈತೆ ಆ ಟೀಮ್ ಆಡ್ಕೋಬೇಕಾದ್ರೆ.
हाँ हाँ।
ಸೊ ಸಹಜವಾಗಿ ಹೊಸ ಒಂದು ಸೆಟಪ್ದಾಗ ಚಲೋ ಆಡೋದು ಅದೊಂದು ಪ್ರಕ್ರಿಯೆ, ಎಲ್ಲರೂ ಆಡ್ಬಿಡ್ತೀವಿ.
हम्म हम्म वाल्या। हम्म हम्म।